ಹಾಂ, ಬರಾರಿ ಮಾಸ್ತರ, ಜರ ಮುಂದೆ ಸರ್ದಿನ್ರಿ ಕಡೆ. ಹಾಂ, ಎಲ್ರಟ.
ಎಲ್ಲ ಸಾರಾಪುರ ಗ್ರಾಮದ ಎಲ್ಲ ಹಿರಿಯರು ನಾವೆಲ್ಲರೂ ಕೂಡಿಕೊಂಡು ಈ ರೀತಿಯಾಗಿ ಪ್ರತಿಜ್ಞೆ ಮಾಡೋಣ. ಸಮಸ್ತ ಮೊದಲಿಗೆ ಎಲ್ಲರೂ ತಮ್ಮ ಕೈಗಳನ್ನ ಮುಂದೆ ಚಾಚಿ ನಾವು ಈ ರೀತಿಯಾಗಿ ಪ್ರತಿಜ್ಞೆ ಮಾಡೋಣ. ಸಮಸ್ತ ಸಾರಾಪುರ ಗ್ರಾಮದ ಗುರು ಹಿರಿಯರು, ಯುವಕರು ಸ್ವಯಂ ಪ್ರೇರಿತವಾಗಿ ಕೂಡಿಕೊಂಡು ಬರುವ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ನಡೆಯುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ನಮ್ಮ ಹುಕ್ಕೇರಿ ತಾಲೂಕಿನ ಹಿರಿಯರು, ಮಾಜಿ ಸಚಿವರಾದ AB Patil ಸಾಹೇಬರು ಹಾಗೂ ಮಾಜಿ ಸಂಸದರಾದ ಶ್ರೀ ರಮೇಶನ ಕತ್ತಿ ಸಾಹೇಬರು ಮತ್ತು ಶಾಸಕರಾದ ಶ್ರೀ ನಿಖಿಲನ ಕತ್ತಿ ಸಾಹೇಬರು ಅವರ ಕನಲಿಗೆ ಸಾರಾಪುರ್ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು ಕಾಯ ವಾಚ ಮನಸ್ಸಿನಿಂದ ಪಕ್ಷಾತೀತವಾಗಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಅವರು ನಿಲ್ಲಿಸಿದ ಅಭ್ಯರ್ಥಿಗಳಿಗೆ ಸಂಪೂರ್ಣ ಬೆಂಬಲ ನೀಡುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ರಮೇಶನ ಕತ್ತಿಯವರಿಗೆ, AB Patil ಸಾಹೇಬರಿಗೆ, ಶಾಸಕರಾದ ನಿಖಿಲ್ನ ಕತ್ತಿಯವರಿಗೆ, ಪವನನ ಕತ್ತಿಯವರಿಗೆ, ಕತ್ತಿಯವರಿಗೆ, ನಿಖಿಲನ ಕತ್ತಿಯವರಿಗೆ, ಶಾಸಕರಾದ ನಿಖಿಲ್ನ ಕತ್ತಿಯವರಿಗೆ, AB Patil ಸಾಹೇಬರಿಗೆ, ಬಾಗೇವಾಡಿ ಹುಲಿಯಾದಂತ ರಮೇಶನ ಕತ್ತಿಯವರಿಗೆ.